ಅದು ಹೌದು ಹೌದು ಹೌದು.
ಅಲ್ವಾ? ಹಾಗಾಗಿ ಬರುವಾಗಲೇ ಹೀಗೇ ಇರಬೇಕು ಇಲ್ಲಿ ಎನ್ನುವ ಹಾಗೆ ಸಂಕಲ್ಪದೊಂದಿಗೆ ಬಂದಿದ್ದೇವೆ ನಾವು.
ಆ ಆ
ಆ ಜೊತೆಗೆ ಅವನ ಹಂಗಿಗೆ ಒಳಗಾಗಬಾರದಲ್ಲ ನಾವು. ಹಾಗಾಗಿ ಉದ್ದೇಶವನ್ನು ಈಡೇರಿಸಿಕೊಂಡು ಹಿಂತಿರುಗಿ ಬರುವಂತಹ ಸಂದರ್ಭದಲ್ಲಿ
ನಾನು ತಿನ್ನುವ ಅನ್ನ ಕಂಸನ ಅನ್ನ, ಪರ್ಯಾಯವಾಗಿ ನಾನು ಕೊಡುವ ಉಪಚಾರವೂ ಕಂಸನದ್ದೇ.
ಹೌದು ಅಲ್ವಾ?
ಆ ಋಣಭಾರಿಗೆ ಬಾಧೆಗೆ ನೀನು ಒಳಗಾದೆ ಅಂತಾದ್ರೆ ಅವನನ್ನು ಕೊಲ್ಲುವ ಕಾರ್ಯಕ್ಕೆ ತೊಂದರೆಯಾದೀತು ಅಂತ.
ಹ್ಮ್, ಖಂಡಿತ ಹೌದು.
ಸರಿ, ಬಹುಶಃ ಹುಟ್ಟಿನಿಂದಲೇ ಆ ನಿಯಮವನ್ನು ಪಾಲಿಸಿಕೊಂಡು ಬಂದವ ನೀನು.
ಹಾ, ಹ್ಮ್
ಹುಟ್ಟಿದ ಮರುಕ್ಷಣದಲ್ಲಿ ತಾಯಿ ಎದೆ ಹಾಲನ್ನು ಮುಂಜಿಸದೆ ನಗರದಿಂದ ಹೊರ ಬದ್ದು ಬಿದ್ದು ಬದುಕಿದವನಲ್ವೇ ನೀನು?
ಹ್ಮ್ ಹ್ಮ್
ಆಗಲಿ ಸ್ವಾಮಿ, ನಿನ್ನ ಕಾರ್ಯಕ್ಕೆ ನನ್ನಿಂದಾಗಿ ತೊಡಕುಂಟಾಗಬಾರದು.
ಹ್ಮ್ ಹಾ ಹ್ಮ್
ಅದು ಒಂದು ನಿನ್ನ ನಿನ್ನದಂತ ಈ ಎಲ್ಲ ಕಾರ್ಯ, ಈ ಎಲ್ಲ ಉದ್ದೇಶ ಈಡೇರಿದ ಆನಂತರದಲ್ಲಾದರೂ ಒಮ್ಮೆ ನನ್ನ ಮನೆಗೆ ಬಂದು ನನ್ನ ಆತಿಥ್ಯವನ್ನು ಸ್ವೀಕರಿಸಿ ಹೋಗಬೇಕು.
ಹ್ಮ್ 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 ಆದಷ್ಟು ಬೇಗ ಬರ್ತೇನೆ ನಿರೀಕ್ಷೆಯಲ್ಲಿ.
ಹೋಗಿ ಹೋಗಿ, ಜಾಗ್ರತೆ ಜಾಗೃತಿಯಾಗಿರಿ ಸ್ವಲ್ಪ, ಯಾಕಂದ್ರೆ ಅವ ಮನುಷ್ಯನೇ ಅಲ್ಲ.
ನಾವು ಅಕ್ರೂರನಿಗೆ ಸಮಾಧಾನವನ್ನು ಹೇಳಿದ್ದಾಯ್ತು, ಇನ್ನು ತಡ ಮಾಡುವುದಲ್ಲ, ಆದಷ್ಟು ಬೇಗ ಮಾವನನ್ನು ಕಾಣಬೇಕು ಹೇಳು.
ಹೆಸರ ಗದ್ದೆಯ ಏರುತ್ತ ಬಂದನು ಬೇಸರಿಲ್ಲದೆ ಕಣರಜಕ. ಹೆಸರ ಗದ್ದೆಯ ಏರುತ್ತ ಬಂದನು, ಹೆಸರ ಗದ್ದೆಯ ಏರುತ್ತ ಬಂದನು ಬೇಸರಿಲ್ಲದೆ ಕಣರಜಕ. ಎತ್ತದಿನ್ನ ತಾಕಡದಿತ್ತ.
ಈಗ ಬಾಯಿ ಹಾಕಿ.
ಯಾರಿಗೆ?
<laughs> ಇಷ್ಟೊತ್ತು ಯಾವುದಕ್ಕೆ ಬಾಯಿ ಹಾಕಿದ್ರಿ?
ಪದ್ಯಕ್ಕೆ.
ಅದಕ್ಕೆ ಈಗಲೂ ಹೇಳಿದ್ದು. ಜನ ಯಾರು ಗೊತ್ತಾಯ್ತಾ?
ಜನ ಯಾರು ಅಂತ ಗೊತ್ತಾಗಲಿಲ್ಲ.
<laughs> ಮಧುರ ಮಹೇಂದ್ರ ಮಹಾಮಲ್ಲ ಕಂಸ ನಾನಲ್ಲ.
ಅದೇ ನೋಡಿದೆ ಮತ್ತೆ. ಹಾಂ,
ಬಟ್ಟೆ ಮಡಿ ಮಾಡುವ ರಾಜ ರಜಕ.
ಮಡವಾಳಪ್ಪ ಹೋದ್ಲನ?
ನಿನ್ ಬಾಯಲ್ಲಿ ಹುಟ್ಟಿ ಹೆರಗ್ ಬಿದ್ನಾನ ಇವಾಗ ಪೂರ್ಣ. ಏ ದೇವ್ರೆ, ಅಲ್ಲ ನಿಮಗಲ್ಲ ಬಂದು ಸೊಕ್ಕು ನೋಡಿ
ಅಲ್ಲ, ಎಂಥ ಸಂಗತಿ ಮಾರಾಯ ನೀವು.
ಎಂತ ಸಂಗತಿಯ.
ಹಾಂ,
<laughs> ಮಡಿವಾಳರನ್ನು ನೀವು ಸಣ್ಣದು ಮಾಡುದು ಬೇಡ.
ಅಲ್ಲ, ಅವರನ್ನು ಸಣ್ಣ ಮಾಡಿದ್ದಲ್ಲ, ನಿನ್ನನ್ನು ಸಣ್ಣ ಮಾಡಿದ್ದು.
ನೀವಿಲ್ಲದೆ ಹೋದ್ರೂ ಒಂದು ಕಾರ್ಯಕ್ರಮ ಆಗ್ತದೆ, ನಾವಿಲ್ಲದ್ರೆ ಆಗುದಿಲ್ಲ.
ಅದ್ಯಾಕದು?
ನೆನ್ಪಿಟ್ಕೊಳ್ಳಿ, ಯಾರ ಮಲ್ಲ ಹುಟ್ಟಲಿ, ಯಾರ ಮಲ್ಲ ಯಾರೇ ಸಾಯ್ಲಿ, ನಾಳೆ ನೀವು ಸತ್ತು ನೋಡಿ.
ಹಾಂ. ಹ್ಞೂ. ಹಾಂ. ಏ, ಹಾಂ.
ಅದನ್ನ ಮಾತಿಗೆ ಹೇಳಿ. ಅಲ್ಲಿ ನಾವು ಬೇಕು.
ಏನು ಮಾಡ್ತೀರಿ ನೀವು?
ನಾವು ಶುದ್ಧ ಮಾಡಿಕೊಡುವುದು,
ಹಾಂ, ಈಗ ಗೊತ್ತಾಯ್ತು.
ಬಟ್ಟೆ ಮಡಿ ಮಾಡಿಕೊಡುವುದು.
ಒಂದು ರೀತಿ ಸಗಣಿ ಇದ್ದ ಹಾಗೆ.
ಎಂತದ ಸಗಣಿ ಇದ್ದು ನೀವು. ನಾವು ಆ ಮಡಿ ಮಾ ಮಡಿ ಮಾಡುವವರು ಅಂದ್ರೆ ಮಡಿಯನ್ನು ಆಳುವವರು.
ಹಾಂ.
ನಾವು ಮಡಿವಾಳರು, ಇಬ್ರು ಒಂದೇ.
ಹಾಂ.
ಮಡಿ ಆಳುವವರು ಯಾರು?
ಹ್ಞೂ.
ಬ್ರಾಹ್ಮಣರು.
ಹಾಂ.
ಮಡಿ ಮಾಡುವವರು ಯಾರು?
ಹ್ಞೂ.
ನಾವು.
ಹಾಂ.
ನಾವಿಬ್ರು ಒಂದೇ. ನೋಡಿ, ಯಾರ ಮೇಲೆ ಯಾರೇ ಹುಟ್ಟಲಿ ಬ್ರಾಹ್ಮಣರು ಹೋಗಲೇಬೇಕು, ಹೌದಾ?
ಅದು ಬೇಕೇ ಅಪ್ಪ.
ಯಾರ ಮೇಲೆ ಯಾರೇ ಸಾಯ್ಲಿ ಬ್ರಾಹ್ಮಣರು ಹೋಗಲೇಬೇಕು, ಹೌದಾ?
ಹಾಂ. ಹೌದಪ್ಪ.
ನಮಗೂ ಹಾಗೆ ಆಮಂತ್ರಣ.
ಹಾಂ.
ಮಡಿ ಮಾಡಿಕೊಡ್ಬೇಕು ಪುಣ್ಯಾತ್ಮ ಬಾ ಅಂತಲೇ ಕರಿ. ಮತ್ತೆ ಪಾಪಿ ಆತ್ಮ ಕೇಳುವುದೇ ಇಲ್ಲ, ಪುಣ್ಯಾತ್ಮ ಅಂತಲೇ ಕರೀದು.
ಇದ್ರೆ ಬರುವುದಿಲ್ಲಲ್ಲ.
ಬರುವುದಿಲ್ಲ ಅಂದ್ರೆ ಅಂತ ನಿಮ್ಮ ಹಾಗ ನಾವು ಬರ್ತೇನೆ ಅಂತ ಸುಳ್ಳು ಹೇಳುವ ಜನವ ಇಲ್ಲಪ್ಪ.
ಹಾಂ. ಹಾಂ.
ನಮ್ಮ ಮೇಲೆ ಅಷ್ಟು ವಿಶ್ವಾಸ ಉಂಟು.
ಹಾಂ.
ಏನು ಮಾಡಿ ಸಾಯುವ ಹಣೆ ಬರಕ್ಕೆ ಹೊಣೆ ಯಾರು?
ಏನಾಯಿತು? ಯಾರಿಗೂ ಹಣ ಇಲ್ಲ.
ಅವರವರೇ ಹೊಣೆ.
ಹ್ಞೂ.
ನಾವು ಒಂದು ಕಾಲದಲ್ಲಿ ಅರಸರ ಮನೆತನಕ್ಕೆ ಸೇರಿದವರಾಗಿತ್ತಂತೆ.
ಹೌದಾ?
ನನ್ನ ಕಾಲದಲ್ಲ, ಎಷ್ಟೋ ಯುಗದ ಹಿಂದೆ.
ಮತ್ತೆ? ಹಾಂ.
ಈ ಯುಗವೂ ಅಲ್ಲ, ಹಿಂದಿನ ಯುಗದಕ್ಕಿಂತಲೂ ಹಿಂದೆ.
ಹ್ಞೂ. ಹ್ಞೂ.
ಆದ್ರೆ ಏನು ಮಾಡುವ, ಸೃಷ್ಟಿಕರ್ತನಾದಂಥ ಬ್ರಹ್ಮದೇವ ಇಂಥ ಯೋನಿಯಲ್ಲಿ ಹುಟ್ಟಿದವರು ಹೀಗೆ ಬದುಕಬೇಕು ಅಂತ ಬರೆದವನು.
ಏನಾಯಿತು? ಹ್ಞೂ. ಹಾಂ.
ಹಾಗೆ ನಮ್ಮನ್ನು ಅರಸರ ಮನೆತನಕ್ಕೆ ಸೇರಿದವರು ಅಂತ ಒಂದು ಲಿಪಿ ಬರೆದು ಕೊಟ್ಟಿದ್ನಂತೆ.
ಹ್ಞೂ.
ನಮ್ಮ ಹಿರಿಯವರು ನೋಡಿ, ಹಿರಿಯವರು ಅಂತ ಹೇಳಿದ್ರೆ ಆ ಗೌರವ, ದೇವರ ಮೇಲೆ ಭಕ್ತಿ, ಇದನ್ನ ಇಟ್ಟಂತ ನಮ್ಮ ಪೂರ್ವಜರು ಆ ಲಿಪಿಯನ್ನು ತಂದು ಪೆಟ್ಟಿಗೆಯಲ್ಲಿ ಇಟ್ಟರಂತೆ.
ಹಾಂ. ಹಾಂ. ಹ್ಞೂ. ಹಾಂ. ಹ್ಞೂ. ಹಾಂ.
ಬಹುಕಾಲದ ನಂತರ ತೆಗೆದು ನೋಡ್ತಾರೆ, ಪೆಟ್ಟಿಗೆಯಲ್ಲಿದ್ದ ಲಿಪಿ ತೆಗೆದು ನೋಡುವಾಗ ಅರಸ ಎನ್ನುವ ಶಬ್ದದ ರ ಎಂಬ ಅಕ್ಷರದ ಕೆಳಭಾಗದಲ್ಲಿ ಗೆದ್ದಲು ತಿಂದಿತ್ತಂತೆ.
ಹ್ಞೂ. ಹಾಂ. ಹಾಂ. ಹಾಂ.
ಅಂದ್ರೆ ಒರಳೆ ತಿಂದಿತ್ತು.
ಓಹೋ.
ಅಂದ್ರೆ ನಮ್ಮ ಕೆಳಗಲ್ಲ ತಿಂದಿದ್ದು, ಮತ್ತೆ ನೀವು ಆಗ್ರಹಿಸಬೇಡಿ.
ಹ್ಞೂ.
ರ ಎಂಬ ಅಕ್ಷರದ ಕೆಳಭಾಗವನ್ನ ಗೆದ್ದಲು ತಿಂದಿತ್ತು.
ಒಂದು ರೀತಿ ಗೆದ್ಲು ಹಿಡ್ದವರು.
ಗೆದ್ದಲಿದ್ದವ್ರು ನೀವು ಸ್ವಲ್ಪ ಹೊತ್ತು ಕುಳಿತುಕೊಂಡು ನಿಮ್ಗೆ ಹಿಡಿತದೆ. ಎಂತ ಮಾತಾಡ್ತೀರಿ ಸ್ವಾಮಿ ನೀವು? ಅಲ್ಲಿಗೆ ನೋಡಿ, ಅರಸ ಅಂತ ಇದ್ದಿದ್ದು ಅಗಸ ಅಂತ ಆಯ್ತು.
ಹೌದಾ?
ಆಮೇಲೆ ಮಡಿವಾಳ ಪೋರ್ನನ ಕೇಳಿದ್ರಲ್ಲ, ನಾವು ಪೋರರಾಗೇ ಇದ್ದವರು.
ಹಾಂ. ಹ್ಞೂ. ಹಾಂ.
ನೀವು ಹೇಳಿದ ಮಾತಿಗೂ ಒಂದು ಅರ್ಥ ಉಂಟು.
ಹ್ಞೂ.
ಪಾರ್ವತೀ ದೇವಿ ಕೊಟ್ಟಂತ ವರ ನಮಗೆ ಮಡಿವಾಳರಾಗಿ, ಮತ್ತೆಂತ ಸಣ್ಣದಲ್ಲ.
ಹಾಂ. ಹ್ಞೂ. ಹ್ಞೂ.
ಅಗಸರು ಎನ್ನುವವರು ಮಡಿವಾಳರಾದದ್ದು ಹೇಗೆ ನೋಡಿ.
ಹ್ಞೂ. ಹೇಗೆ?
ಈ ನಮ್ಮ ಊರಿನಲ್ಲಿ ಅಂದ್ರೆ ಈಗಲ್ಲ, ಹಿಂದೆ ಗೌರಿ ಶಂಕರರ ಜಾತ್ರೆ ಭೂಲೋಕದಲ್ಲಿ ನಡೀತಾ ಇತ್ತಂತೆ.
ಹ್ಞೂ ಹ್ಞೂ ಹಿಂದೆ ಹಾಂ
ವಿಜೃಂಭಣೆಯಿಂದ ನಡೀತಾ ಇರುವ ಜಾತ್ರೆ.
ಹ್ಞೂ
ಆಗ ಪರಮೇಶ್ವರ ಪಾರ್ವತಿಯಲ್ಲಿ ಕತೆ ಹೇಳಿದ್ನಂತೆ.
ಹ್ಞೂ
ನೋಡೆ ನೋಡೆ ಅಂತ ಹೇಳಿದ್ನಂತೆ.
ಹ್ಞೂ ಹ್ಞೂ
ನೋಡಿ, ನನ್ನ ಹೆಂಡತಿ ಹತ್ರ ಅಲ್ಲ, ಅವ ಹೇಳಿದ್ದು.
ಹ್ಞೂ
ಆಗ ಹೇಳಿದ್ನಂತೆ, ನೋಡೆ ನನ್ನ ನಿನ್ನ ಹೆಸರಿನಲ್ಲಿ ಭೂಲೋಕದಲ್ಲಿ ಗೌರಿ ಶಂಕರರ ಜಾತ್ರೆ ಅಂತ ಉತ್ಸಾಹದಲ್ಲಿ ಮಾಡ್ತಾ ಇದ್ದಾರೆ ನೋಡೆ ಅಂತ ಹೇಳಿದ್ನಂತೆ.
ಹಾಂ
ಮೇಲಿಂದ ನೋಡಿದಷ್ಟು ಚಂದ ಕಾಣುವುದಿಲ್ಲ, ಅಲ್ಲೇ ಹೋಗಿ ನೋಡುವ ಅಂತ ಪಾರ್ವತಿ ಹೇಳಿದ್ರಂತೆ.
ಹ್ಞೂ
ಅದು ಹೆಂಗಸರಿಗೆ ಹಾಗೆ ಅಲ್ಲ, ಕಣ್ಣಿಂದ ನೋಡಿದ್ದನ್ನು ಹೀಗೆ ಮುಟ್ಟಿ ನೋಡುವುದು ಅವರು.
ಹೌದಪ್ಪ.
ಅದು ನೀವಲ್ಲ, ಹೆಂಗಸರ ಸ್ವಭಾವ, ಅಭ್ಯಾಸ.
ಹಾಂ ಅಭ್ಯಾಸ. ಹ್ಞೂ ಹ್ಞೂ
ಬಂದ್ರಂತೆ ಜಾತ್ರೆ ನೋಡಬೇಕು ಅಂತ ಬರುವಾಗ ಊರ ಹೊರಗಿರುವ ಕೆರೆಯಲ್ಲಿ ಮುಖಮಾರ್ಜಾಲವನ್ನು ಮಾಡಿ, ಮುಖಮಾರ್ಜಾಲ ಅದೆಂಥದ್ದು ನೀವು ಹೇಳಿದ್ದು, ಅದೇ ಮುಖಮಜ್ಜನ ಮಾಡಿ ಕೈಕಾಲು ಮುಖವನ್ನ ತೊಳೆದು ಜಾತ್ರೆಗೆ ಹೋಗಬೇಕೆಂಬ ಸಂಭ್ರಮದಲ್ಲಿ
ಹ್ಞೂ ಹಾಂ ಹಾಂ ಮುಖ ತೊಳೆಯುವುದು. ಹಾಂ ಹ್ಞೂ ಹಾಂ
ಪಾರ್ವತಿ ದೇವಿ ಹುಟ್ಟು ಹೋದಂತ ಉತ್ತರೆಯ ಅಲ್ಲೇ ಇಟ್ಟು ಹೋಗ್ಬಿಟ್ರು.
ಹ್ಞೂ ಎ
ಬೆತ್ತಲೆಯಲ್ಲಿ ಹೋದದ್ದಲ್ಲ, ಮತ್ತೆ ನೀವು ಹೋ ಏ ಅಂದ್ರೆ ಹಾಗಲ್ಲ, ಅಂದ್ರೆ ಮೇಲಿಂದ ಹೊದೆದಿದ್ದ ಉತ್ತರೆಯ ಅಂತ.
ಹಾಂ ಇಲ್ಲಪ್ಪ ಇಲ್ಲಪ್ಪ, ಆ ಥರ ಅಲ್ಲ. ಹಾಂ
ಆಗ ನೋಡಿ ಜಾತ್ರೆ ಮುಗೀತು.
ಹ್ಞೂ
ಕೆಲವು ಮಾತಿಲ್ವೋ, ಸಂತೋಷದಲ್ಲಿಯೂ ಮರವೇ ಆಗ್ತದೆ, ದುಃಖದಲ್ಲಿಯೂ ಮರವೇ ಆಗ್ತದೆ ಅಂತ.
ಹಾಂ ಹ್ಞೂ
ಈ ಸಂಭ್ರಮ, ಆ ಸಂದರ್ಭ ಇದನ್ನ ಕಂಡ ಪಾರ್ವತಿ ದೇವಿಗೆ ಹೊದೆದು ಬಂದ ಉತ್ತರೆಯ ಮರೆತು ಹೋಯ್ತಂತೆ.
ಹ್ಞೂ ಹಾಂ
ಆಮೇಲೆ ನೋಡಿ, ಮಾರನೇ ದಿವಸ ನಮ್ಮ ಜಾತಿ ಹೆಂಗಸು ಬಟ್ಟೆ ತೊಳೆಯುವುದಕ್ಕಾಗಿ ಕೆರೆಗೆ ಹೋದಾಗ ಆ ಉತ್ತರೆಯ ಸಿಕ್ಕಿತಂತೆ.
ಹ್ಞೂ ಹ್ಞೂ ಹ್ಞೂ
ಆಹಾ, ಎಷ್ಟು ಒಳ್ಳೆದುಂಟು, ಮಿರಿ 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 ಮಿಂಚುತ್ತಾ ಉಂಟು.
ಹ್ಞೂ ಹ್ಞೂ
ನನ್ನ ಮುಖವೂ ಒಮ್ಮೊಮ್ಮೆ ಇಲ್ಲಲ್ಲಿ ಕಾಣ್ತಾ ಉಂಟಲ್ಲ, ಇಷ್ಟು ಒಳ್ಳೆ ಉತ್ತರೆಯ ದೇವರು ಕೊಟ್ಟ ಪ್ರಸಾದ ಗೌರಿ ಶಂಕರ ಅಂತ ನಮಸ್ಕಾರ ಮಾಡಿ ಆ ದಿನ ಆ ಉತ್ತರೆಯನ್ನು ತೊಳೆದು ಮಡಿ ಮಾಡಿ ಮಡಚಿಟ್ಟು ಮನೆಯಲ್ಲಿ ತಗೊಂಡು ಹೋಗ್ತಂತೆ.
ಹಾಂ ಹ್ಞೂ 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 ಹ್ಞೂ
ಮಾರನೇ ವರ್ಷ ಜಾತ್ರೆ ಬಂತು.
ಹಾಂ
ಪಾರ್ವತಿ ಪರಮೇಶ್ವರರು ಮತ್ತೆ ಪುನಃ ಬಂದ್ರಂತೆ.
ಹಾಂ
ಪ್ರಸಾದ ಅಲ್ವಾ ಕಳೆದ ವರ್ಷ ಸಿಕ್ಕಿದ್ದು, ನಮ್ಮ ಜಾತಿ ಹೆಣ್ಣು ಮಗಳು ಹೀಗೆ ಹೊದೆದು ದಸ ಬಸ ದಸ ಬಸ ತಿರುತ್ತ ಜಾತ್ರೆಗೆ ಹೋದ್ರಂತೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಪಾರ್ವತಿ ಪರಮೇಶ್ವರರು ಎದುರಾದರು.
ಹ್ಞೂ
ಪಾರ್ವತಿ ನೋಡಿ ಬೆಕ್ಕು ಬೆರಗಾಗಿ ಹೋಯ್ತಂತೆ.
ಹ್ಞೂ
ಇದ್ಯಾರಮ್ಮ ನಿಮಗ್ ಕೊಟ್ಟಿದ್ದು ಈ ಉತ್ತರೆಯೋ ಅಂತ ಹೇಳಿದ್ರಂತೆ.
ಹ್ಞೂ
ಆಗ ನೋಡಿ ನಮ್ಮ ಜಾತಿ ಹೆಣ್ಣು ಮಗಳು ಎಷ್ಟು ಪ್ರಾಮಾಣಿಕಳು ಅಂತ.
ಹಾಂ ಹ್ಞೂ
ಬೇರೆ ಜಾತಿ ಹೆಣ್ಣು ಮಕ್ಕಳಾದ್ರೂ ನಮ್ಮ ಸೋದರ ಮಾವನ ಭಾವನ ಮಗನ ಮಗ ಮಗಳ ಮನೆಯಲ್ಲಿ ಕೊಟ್ಟಿದ್ದು ಅಂತ ಹೇಳ್ತಿದ್ರು.
ಹ್ಞೂ ಹಾಂ
ಇವಳು ಹಾಗೆ ಹೇಳಲಿಲ್ಲಂತೆ. ಏನಂತ ಕೇಳ್ತೀರಿ ಅಮ್ಮ, ನಮಗನ್ನ ಇದನ್ನೆಲ್ಲ ಕೊಂಡು ತಗೊಳ್ಳುವ ಸಾಮರ್ಥ್ಯ ಇಲ್ಲ.
ಹ್ಞೂ ಹಾಂ
ಕಳೆದ ವರ್ಷ ಜಾತ್ರೆ ಮಾರನೇ ದಿನ ಕೆರೆಯ ದಡಿಯಲ್ಲಿ ಸಿಕ್ಕಿದ್ದು, ದೇವರು ಕೊಟ್ಟ ಪ್ರಸಾದ ಅಂತ ಮನೆಯಲ್ಲಿ ಪೆಟ್ಟಿಗೆಯಲ್ಲಿಟ್ಟಿದ್ದೆ, ಇವತ್ತು ಹೊರದು ಬಂದಿದ್ದೇನೆ ಅಂತ ಹೇಳಿದ್ರು.
ಹಾಂ ಹಾಂ
ಹೌದಾ, ಅದು ನನ್ನದಾಗಿತ್ತು ಅಂತ ಹೇಳಿದಂತೆ ಪಾರ್ವತಿ.
ಹ್ಞೂ.
ನಿಮ್ಮದಾ?
ಹ್ಞೂ.
ತಕೊಳ್ಳಿ. ಪಾರ್ವತಿ ಅಂತ ಗೊತ್ತಿಲ್ಲ ಹೆಂಗಸಿಗೆ.
ಹ್ಞೂ. ಹಾಂ.
ಯೋಚನೆ ಮಾಡಿ, ನಿನ್ನ ಪ್ರಾಮಾಣಿಕತನಕ್ಕೆ ನಾನು ಮೆಚ್ಚಿದ್ದೇನೆ, ನಾನು ಅದನ್ನು ಸ್ವೀಕರಿಸುವುದಿಲ್ಲ.
ಹ್ಞೂ. ಹ್ಞೂ.
ನೀನು ಭಕ್ತಿಯಿಂದ ಮಡಿ ಮಾಡಿದ್ದೀಯಲ್ಲ, ಇನ್ನು ಮುಂದೆ ನೀವು ಮಡಿವಾಳರೇ ಆಗಿ ಅಂತ ಪಾರ್ವತಿ ದೇವಿ ಕೈ ಎತ್ತಿ ವರ ಕೊಟ್ಟಿದ್ದು.
ಹ್ಞೂ. ಹೌದಾ?
ನಿಮ್ಮಂತ ಹೊರಕ್ಕೆ ಬಾಯಿ ಭಾಗವತ ಸಿಕ್ಕರೆ ಮಡಿವಾಳ ಬೋರ ಅಲ್ಲ ನೀವೇ ಮತ್ತಲ್ಲದೆ ಹೋದ್ರೇನು, ನಮ್ಮನ್ನು ನೀವು ಕಡಿಮೆ ಮಾಡ್ತೀರಲ್ಲ.
ಯಾರು ಹರಕಬಾಯಿ ಭಾಗವತರು? ಹಾಂ. ಹಾಂ. ಹ್ಞೂ.
ನಿಮ್ಮಲ್ಲಿ ಕೇಳ್ತೇನೆ, ಅರಸ ಎಷ್ಟಕ್ಷರ, ಅಗಸ ಎಷ್ಟಕ್ಷರ?
ಹ್ಞೂ. ಮೂರು ಅಕ್ಷರ. ಹ್ಞೂ. ಅಕ್ಷರ ಮೂರೇ.
ಅಕ್ಷರ ಯೋಗ್ಯತೆಯು ಮೂರೇ. ಅಕ್ಷರದಲ್ಲಿ ಹೋದರೆ ನಾವು ಅವರಿಗೆ ಸಮಾನ.
ಹಾಂ.
ಹಾಗೆ ಕೇಳ್ತೀರಾ?
ಹ್ಞೂ.
ಅವರಿಗಿಂತಲೂ ನಾವು ಹೆಚ್ಚು.
ಹೆಚ್ಚಾ?
ಮತ್ತೆಂಥದ್ದು, ನೀವು ಹೆಚ್ಚು ಅದಲ್ಲ, ನಾವು ಹೆಚ್ಚಿನವರು ಒಂದೇ.
ನೀವು ಹೆಚ್ಚೆ. ಹಾಂ.
ರಾಜ ಎಷ್ಟಕ್ಷರ,
ಹ್ಞೂ. ಎರಡು ಅಕ್ಷರ.
ರಜಕ ಎಷ್ಟಕ್ಷರ?
ಹಾಂ.
ಮೂರು.
ಹೌದಪ್ಪ.
ಅಕ್ಷರದಿಂದ ಹೋದ್ರೆ ನಾವು ಸ್ವಲ್ಪ ಹೆಚ್ಚಿನವರೇ.
ಹ್ಞೂ.
ಇನ್ನು ನಿಮ್ಮಲ್ಲಿ ಕೇಳ್ತೇನೆ ಸ್ವಾಮಿ,
ಹಾಂ.
ಅರಸರು ಅಂತ ಹೇಳ್ತೀರಲ್ಲ ನೀವು, ಬಂದಾಗ ಬಳಿರೇ ಪರಾಕ್ರಮ ಅಂತ ಹೇಳ್ತೀರಲ್ಲ, ಅರಸರು ಏರಿ ಕುಳಿತುಕೊಳ್ಳುವಂತ ಆಸನಕ್ಕೆ ನೀವು ಏನ್ ಹೇಳ್ತೀರಿ?
ಹ್ಞೂ. ಹೌದಪ್ಪ. ಸಿಂಹಾಸನ.
ಅವರು ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವವರು, ನಾವು ಶಿಲಾಸನದ ಮೇಲೆ ಕುಳಿತುಕೊಳ್ಳುವ.
ಹಾಂ. ಹೊಳೆ ಬದಿಯಲ್ಲಿ.
ಹೊಳೆ ಬದಿಯಲ್ಲೇ ಮತ್ತೆ ಇರುವುದು ಶಿಲಾಸನ. ಆದರೂ ಸಮಾಧಾನ ಉಂಟು.
ಹ್ಞೂ.
ಸಿಂಹಾಸನದಲ್ಲಿ ಕುಳಿತ ಅರಸನ ಕೆಳಭಾಗವು ಬಿಸಿ ಆಗ್ತದೆ, ನಮಗೆ ಮಾತ್ರ ಕೆಳಭಾಗ ಬಿಸಿ ಆಗ್ತದೆ ಎಂಬ ಭಯವೇ ಇಲ್ಲ.
ಹಾಂ. ಹ್ಞೂ. ಯಾಕೆ?
ಹಾಗಾಗಿ ಬಿಸಿಯಾದಾಗ ನೀರು ಹಾಕೊಳ್ತಾ ಇರ್ತೇವೆ ನಾವು,
ವ್ಯವಸ್ಥೆ ಉಂಟು.
ಮತ್ತೆ ಬಿಸಿ ಆಗಲಿಕ್ಕೆ ಬಿಡುವುದಿಲ್ಲ.
ಹಾಂ.
ಇನ್ನೊಂದು ಮಾತುಂಟು, ಅರಸರು ಮಲಗುವಂತ ಕೋಣೆಗೆ ನೀವು ಏನು ಹೇಳ್ತೀರಿ?
ಯಾವುದು? ಹ್ಞೂ, ಶಯ್ಯಾಗಾರ.
ಶಯಾಗಾರ.
ಹಾಂ.
ನಾವು ಮಲಗುವುದು ಹೇಗೆ ಗೊತ್ತಾ?
ಹೇಗೆ?
ಸೊಳ್ಳೆಯ ಗ್ರಹ.
ಹಾಂ.
ಬೇಸರ ಇಲ್ಲ.
ಹ್ಞೂ.
ಶಯಾಗ್ರಹದಲ್ಲಿ ಮಲಗುವ ಅರಸ ಮೆತ್ತನೆಯ ಹಾಸಿಗೆ ಮೇಲೆ ನಾವು ಮಡಿ ಮಾಡಿಕೊಟ್ಟ ಬಟ್ಟೆಯನ್ನು ಹಾಸಿ ಮಲಗಿದರೂ ಅವನಿಗೆ ನಿದ್ದೆ ಬರುವುದಿಲ್ಲ.
ಹ್ಞೂ. ಹ್ಞೂ. ಹಾಂ. ಹ್ಞೂ.
ನಾವು ಸೊಳ್ಳೆ ಗ್ರಹದಲ್ಲಿ ಮಲಗಿದ ನಮ್ಮಂಥವರಿಗೂ ನಿದ್ದೆ ಬರ್ತದೆ.
ಹಾಂ.
ಕಾರಣ ಏನು ಗೊತ್ತಾ?
ಏನು?
ಅರಸನಿಗೆ ಬುದ್ಧಿ ದಣಿತದೆ, ರಜಕನಿಗೆ ದೇಹ ದಣಿತದೆ.
ಹ್ಞೂ.
ದೇಹ ದಣಿದವನಿಗೆ ನಿದ್ದೆ ಹೆಚ್ಚು, ಬುದ್ಧಿ ದಣಿದವನಿಗೆ ಚಿಂತೆ ಹೆಚ್ಚು.
ಹಾಂ. ಹ್ಞೂ.
ಆ ಲೆಕ್ಕದಲ್ಲಿ ನಾವು ಅರಸರಿಗಿಂತಲೂ ಮೇಲೆ.
ಹ್ಞೂ. ಹಾಂ.
ಮೇಲೆ ಅಂದ್ರೆ ಹೀಗಲ್ಲ, ಹೆಚ್ಚಿನವರು ಅಂತ ಹೇಳಿದ್ದು.
ಹೌದಾ? ಹಾಂ. ಹ್ಞೂ.
ಇನ್ನೂ ಹೆಚ್ಚು ಮಾತಾಡುವ ಮನಸ್ಸಿತ್ತು, ಸಮಯ ಇಲ್ಲ.
ಹಾಂ. ಹಾಂ.
ಯಾಕೆ ಗೊತ್ತಾ?
ಎಲ್ಲ ಹೊರಟ್ರಿ?
ನಾವು ಒಳಗೆ ಹೋಗದೆ ಅವ್ರು ಯಾರು ಬರುವುದಿಲ್ಲ.
ಯಾಕೆ, ಏನಾಯಿತು?
ನಿಮಗೆ ತಲೆ ಬಿಸಿ ಬೇಡ.
ಹಾಂ.
ಅಂದ್ರೆ ನಮ್ಮ ಅರಸರು ನಾನು ಒಳಗೆ ಹೋಗಿ ಮಡಿ ಮಾಡಿದ ಬಟ್ಟೆಯನ್ನು ಅವರಿಗೆ ಕೊಟ್ಟ ಮೇಲೆ ಅವರು ಅದನ್ನು ಉಟ್ಟು ಒಡ್ಡೋಲಗಕ್ಕೆ ಬರುವುದು.
ಹಾಂ. ಹ್ಞೂ. ಹಾಂ. ಹ್ಞೂ. ಓಹೋ.
ನಾನು ಹೋಗುವುದು ತಡ ಆದರೆ ಅವರು ಬರುವುದು ತಡವೇ.
ಹ್ಞೂ. ಹಾಂ.
ನಾನು ಹೋಗಲೇ ಇಲ್ಲ ಅಂತ ಆದ್ರೆ ಅವರು ಬರುವುದೇ ಇಲ್ಲ.
ಹ್ಞೂ. ಓಹೋ.
ಹಾಗಾಗಿ ಆದಷ್ಟು ಬೇಗ ರಭಸದಿಂದ
ಹಾಂ. ಹ್ಞೂ. ಹ್ಞೂ.
ರಾಜಸ್ಥಾನಕ್ಕೆ.
ಹ್ಮ್.
ರಾಜಸ್ಥಾನ ಅಲ್ಲಲ್ಲ, ರಾಜಸ್ಥಾನ.
ಹ್ಮ್. ಆಸ್ಥಾನಕ್ಕೆ.
ಹೌದೌದು, ನೀವು ಮತ್ತು ರಾಜಸ್ಥಾನಕ್ಕೆ ಹೋಗಿ ಅಂತ ಹೇಳಿದ್ರು ಹೇಳಿದ್ರೆ ನಿಮ್ಮನ್ನು ನಂಬಲಿಕ್ಕಾಗುವುದಿಲ್ಲ.
ಹ. ಹ್ಮ್.
ಇನ್ನು ಹೇಳಿದ್ರಲ್ಲ ನೀವು ಹೇಸರಗತ್ತೆಯ ಏರುತ್ತಾ ಬಂದನು ಅಂತ.
ಹ್ಮ್. ಹ್ಮ್.
ನಿಮಗಲ್ಲಿ ಕೊನೆಯದೊಂದು ಮಾತು ಹೇಳ್ತೇನೆ.
ಹಾ.
ಕತ್ತೆ ಭಾರಕ್ಕಾದೀತು, ಕುದುರೆ ಓಟಕ್ಕಾದೀತು ಅಂತ.
ಹ್ಮ್.
ಕತ್ತೆ ಓಡಾಡುವಾಗ ಅದಕ್ಕೊಂದಿಷ್ಟು ಭಾರ ಬೇಕು.
ಹ್ಮ್.
ಬಟ್ಟೆಯ ಗಂಟಿನ ಭಾರ ಕಡಿಮೆ ಆಯಿತು ಅಂತಾದ್ರೆ, ಏರಿದ್ದು ಕಡಿಮೆ ಆದ್ರೆ ನಾವೇ ಏರುವುದು.
ಹ್ಮ್. ಹಾ.
ಹಾಗಾಗಿ ಕೇಸರ ಗತ್ತೆಯ ಏರುತ್ತ ಹೊರಟನು, ಬಂದನು ಅಲ್ಲ, ಹೊರಡು.
ಹ್ಮ್. ಹ್ಮ್. ಹಾ, ಈಗ ಹೊರಡುದು. ಹೆಸರಗತ್ತೆಯ ಏರುತ್ತ ಹೊರಟನು ಬೇಸರಿಲ್ಲದೆ ಅಳಲು ಜಗ, ಬೇಸರಿಲ್ಲದೆ ಅಳಲು ಜಗ.
ಇತ್ತೀಚೆಗೆ ಈ ಮಧುರೆಯಲ್ಲಿ ಮದ್ಯಪಾನ ಮಾಡಿ ಓಡಾಡುವವರೇ ಹೆಚ್ಚು. ಪಾಪಿ ಮಕ್ಕಳಿಗೆ ದಾರಿ ಉದ್ದ ಇದ್ದಷ್ಟು ಅಗಲ ಇಲ್ಲ ಅಂತಲೇ ಓಡಾಡುದು. ಯಾರ್ಯಾರಿಗೆ ಗೊತ್ತಾಗುವುದು, ಯಾರ್ಯಾರ ಬಂದು ತಾಗಿ ಸಾಯ್.
ಆದ್ರೆ ಅಳತೆ ಆದ್ರೆ ಅಳತೆ ಮಾಡಿದವ ಮಾತ್ರ ಒಳ್ಳೆ ಜನ.
ನೀವು ತಾಗಿದ್ದು
ನಾವೇನ
ಹಾ, ತಾಗ್ಲಿಲ್ಲ.
ಪಾಪಿ ಮಕ್ಕಳೇ. ಮತ್ತೆ
ನೀ ನೀ ತಾಗಿಸಿಕೊಂಡದ್ದು.
ತಾಗಿಸಿಕೊಂಡದ್ದು.
ಇದೆಲ್ಲ ನಾಟಕ ಬೇಡ. ಏನ ನಾನು ತಾಗಿಸಿಕೊಳ್ಳುವಾಗ ನೀವು ತಾಗಿದ್ದಕ್ಕಲ್ಲ, ನಾವು ತಾಗಿಸಿಕೊಳ್ಳುವುದು.
ಹಾ, ನಾಟಕ ಅಲ್ಲ ಇದು. ಓ ಹಾಗೆ
ಇವನನ್ನು ನೋಡಿದರೆ ಕರಿಯ, ಇವನನ್ನು ನೋಡಿದರೆ ಬಿಳಿಯ, ದೂರದಿಂದ ನೋಡಿದರೆ ನಿಮ್ಮ ಕಪ್ಪು ಬಿಳಿ, ಕಪ್ಪು ಬಿಳಿ, ಟಿವಿ ಕಂಡಾಗೆ ಕಾಣಿಸ್ತೀರಿ ಮಕ್ಕಳು.
ಹಾಗೆ ಹಾಗೆ. ಯಾವ ಟಿವಿ? ನೂತನ ಟಿವಿಯೋ?
ಹೇಳಿ, ನಿಮ್ಮ ಪ್ರಾಯಕ್ಕೆ ಯಾರಿಗಾರು ತಾಗಬೇಕು ಅಂತ ಮನಸ್ಸಿದ್ರೆ ತಪ್ಪಲ್ಲ.
ಆ
ತಾಗುವ ಮನಸ್ಸಿದ್ರೆ ಎಲ್ಲಿಯಾದರೂ ಸಂತೆಯಲ್ಲಿ, ಪೇಟೆಯಲ್ಲಿ, ಜಾತ್ರೆಯಲ್ಲಿ ಹೋಗಿ ತಾಗಿ. ನನ್ನಂತವನಿಗೆ ಯಾಕೆ ತಾಗಬೇಕಪ್ಪ ನೀವು?
ಅನುಭವ ಪಕ್ವವಾದವ ಇವ.
ಸತ್ಯವೇ, ನಿಮಗೆ ಮುಖದಲ್ಲಿ ಮೀಸೆ ಬರಲಿಲ್ಲ, ಮೀಸೆ ಬರುವ ಜಾಗ ಉಂಟು. ನಮಗೆ ನೋಡ ಮುಖ ತುಂಬ ಮೀಸೆಯೇ ಉಂಟು.
ಅದಕ್ಕಾಗಿ ಮತ್ತೆ ಏನು?
ಅನುಭವ ಅಂತ ಹೇಳಿದ್ದು ನಿನಗೆ.
ಓ ಹಾಗೆ.
ನೀವೇ ತಾಗಿದ್ದು ಎನ್ನುವುದಕ್ಕೆ ಸಾಕ್ಷಿ ಏನು ಗೊತ್ತಾ?
ಏನು?
ಕೆಳಗೆ ನಾನು ಬಿದ್ದಿದ್ದು. ಯಾವತ್ತು ತಾಗಿಸಿದವ ಬೀಳುವುದಿಲ್ಲ, ತಾಗಿಸಿಕೊಂಡವನೇ ಬೀಳುದು. ನೀವು ನನಗೆ ತಾಗಿಸಿಕೊಂಡು ಮಕ್ಕಳೇ, ನೀವ್ಯಾರು?
ತಡಿ. ಏನ್ ನಾವ್ಯಾರು ಎನ್ನುವುದಕ್ಕಿಂತ ನಮ್ಮನ್ನ ಪ್ರಶ್ನಿಸುವ ನೀನ್ ಯಾರ?
ಯಾರು ನೀವು? ಹ್ಮ್
ನೀನ್ಯಾರು ಎನ್ನುವುದು ಬೇಕು.
ಎಂತದ?
ನೀ ಯಾವನ?
ನೀ ಯಾರ?
ಯಾವನ?
ತಿರುಬಿಕ್ಕಿಯ ಮಕ್ಕಳೇ, ತಿರುಬಿಕ್ಕಿಯ ಮಕ್ಕಳೇ, ನಿಮ್ಮನ್ನ ಕಂಡ್ರೆ ಮನೆ ಮಠ ಯಾವುದು ಇಲ್ಲದೆ ಹೋದ ತಿರುಬಿಕ್ಕಿಯ ಮಕ್ಕಳ ಕಂಡಾಗ ಕಾಣುತ್ತೀರಿ.
ಎಂತ ಕಕ್ಕಡೆ ಎಂತ ತಿರುಗಿಗೆ? ಓ ಅಂದ್ರೆ
ಅಪ್ಪ ಅಮ್ಮ ಇದ್ದ ಹುಟ್ಟಿದವರ ಕಂಡಾಗೆ ಕಾಣುವುದಿಲ್ಲ.
ಹಾ, ಎಲ್ಲ ಇವರೆಲ್ಲ ಹಾಗೆಯಾ?
ಅಂದ್ರೆ ಹಾಗಲ್ಲ, ಹಾಗೆ ಕೇಳು, ಪರದೇಶಿಗಳು ಅಂತ ಅರ್ಥ ಕೇಳಿ. ಹುಟ್ಟುವಾಗ ಅಪ್ಪ ಅಮ್ಮನ ಬುಡದಲ್ಲಿ ಇಲ್ಲದೆ ಬೆಳೆಯುವವರಿಗೆ ಪರದೇಶಿ, ಅಪ್ಪ ಅಮ್ಮ ಇಲ್ಲದೆ ಹುಟ್ಟಿದವರು ಅಂತ ಹೇಳ್ತಾರೆ. ನಾನು ಯಾರು?
ಸುಳ್ಳಲ್ಲ.
ಹಾ ಹಾ,
ಆ ಆ ಗೊತ್ತಾಯ್ತು.
ಗೊತ್ತಾಯ್ತು.
ಏನ
ಇವ್ ಯಾರು ಗೊತ್ತಾಯ್ತಾ?
ಅದೇ ನಿಮಗೆ ಗೊತ್ತಿಲ್ಲದೆ ಹೋದದ್ದು ಅಂತ ಹೇಳಿದ್ದು.
ಹಾ.
ಇದು ಪೀಠಿಕೆ.
ಅಲ್ಲ ಪುಣ್ಯಾತ್ಮ, ನೀನ್ ಪೀಠಿಗೆ ಎಷ್ಟು ಉದ್ದ?